ಕುದೂರು ಪಟ್ಟಣ ರೇಷ್ಮೆ ನಗರಿ, ಪ್ರಜ್ಞಾವಂತ ನಾಗರಿಕರಿರುವ ಪಟ್ಟಣವೆಂಬ ಹೆಗ್ಗಳಿಕೆ ಇರುವ ಕುದೂರಿನಲ್ಲಿ ಗುರುವಾರ ಹಿಂದೆಂದೂ ಕಾಣದಂತಹ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ರಾಜಕೀಯ ಪಕ್ಷಭೇದ ಮರೆತು ಇಡೀ ಗ್ರಾಮವೇ ಒಂದು ಐತಿಹಾಸದ ಕ್ಷಣಕ್ಕೆ ಮುನ್ನುಡಿ ಬರೆದ ದಿನವಿದು. ಹೌದು, ಡಿಸೆಂಬರ್ ಇಪ್ಪತ್ತೆಂಟರ ಗುರುವಾರದಂದು ಕುದೂರಿನಲ್ಲಿ ಹಿಂದೆಂದೂ ಕಾಣದ ಒಗ್ಗಟ್ಟು ಪ್ರದರ್ಶನ ಜನಜಂಗುಳಿಯಿಂದ ಕಂಡುಬಂದಿತ್ತು. ಇದು ಯಾವುದೋ ಚುನಾವಣೆ ಪ್ರಚಾರವಲ್ಲ, ಬದಲಾಗಿ ಕುದೂರು ಗ್ರಾಮದಲ್ಲಿ ನಡೆದ ಶ್ರೀರಾಮ ಮಂತ್ರಾಕ್ಷತೆ ಪುರಪ್ರವೇಶ ಹಾಗೂ ವಿತರಣಾ ಸಮಾರಂಭ. ಶ್ರೀರಾಮನ ರಥದೊಂದಿಗೆ ಗ್ರಾಮದ ನಿಶಬ್ದ ನಗರದಿಂದ ಪ್ರಾರಂಭವಾದ ಬೃಹತ್ ಮೆರವಣಿಗೆ ಇಡೀ ಗ್ರಾಮದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಪುಟಾಣಿ ಮಕ್ಕಳಿಂದ ಹಿಡಿದು ಶ್ರೀರಾಮ ನಾಮ ಸ್ಮರಣೆಯೊಂದಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂದು ಸಾರಿ ಸಾರಿ ಕೂಗಿ ಹೇಳುತ್ತಾ ಸಂತಸದಿಂದ ಕುಣಿದಾಡಿದರು. ಗ್ರಾಮದ ಗುರುಕುಲ ವಿದ್ಯಾಮಂದಿರ ಶಾಲೆಯ ಮಕ್ಕಳಿಂದ ಪುಷ್ಪಾರ್ಚನೆ ಕಾರ್ಯಕ್ರಮದ ಮೂಲಕ ಶ್ರೀರಾಮನ ರಥಕ್ಕೆ ಸ್ವಾಗತ ಕೋರಿದರೆ, ಕುದೂರಿನ ಕೆಪಿಎಸ್ ಶಾಲಾ ಮಕ್ಕಳು ಕುಣಿದಾಡುತ್ತಾ ತಮ್ಮ ಸಂತೋಷವನ್ನು ಹೊರಹಾಕಿದರು. ಒಟ್ಟಾರೆ ಗುರುವಾರ ಕುದೂರಿನಲ್ಲಿ ಶ್ರೀರಾಮ ಮಂತ್ರಾಕ್ಷತೆ ಕಾರ್ಯಕ್ರಮ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಸರ್ವರು ಕುಣಿದಾಡುತ್ತಾ ಗ್ರಾಮದಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದರು. ಕುದೂರಿನ ನಿಶಬ್ದ ನಗರದಿಂದ ಪ್ರಾರಂಭವಾದ ಶ್ರೀರಾಮನ ಬೃಹತ್ ಮೆರವಣಿಗೆ ಕಾರ್ಯಕ್ರಮ ಕುದೂರಿನ ಶ್ರೀರಾಮ ಮಂದಿರ ದೇವಾಲಯದಲ್ಲಿ ಮಹಾಮಂಗಳಾರತಿ ಕಾರ್ಯಕ್ರಮದೊಂದಿಗೆ ಅಂತ್ಯವಾಗಿತ್ತು.